ಬೆಳಗಿನ ಅವಸರಕ್ಕೆ ಲೇಟಾಗಿ ಎದ್ರೆ ಅಲ್ಲ, ಮೊದಲು ನೆನಪಾಗುವುದೇ ಈ ರವೆ ಸಜ್ಜಿಗೆ ಅಂತ ಹೇಳ್ತೇವೆ ನಾವು. ಅದರಲ್ಲೊಂದು ಸ್ಪೆಷಲ್ ಆಗಿ ಇವತ್ತು ಮಾಡುವ. ಇವತ್ತಿನ ಸ್ಪೆಷಲ್ಗೆ ನಾನಿಲ್ಲಿ ಬಾಂಬೆ ರವೆ ತಗೊಂಡಿದ್ದೇನೆ, ಸಪ್ರ ಸಜ್ಜಿಗೆ ಹೇಳ್ತಾರಲ್ಲ ಅದು. ಈಗ ಇಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ, ಅದಕ್ಕೆ ಈ ಒಂದು ಕಪ್ ರವವನ್ನು ಹಾಕಿ ಒಳ್ಳೆ ಫ್ರೈ ಮಾಡಬೇಕು, ಒಳ್ಳೆ ಅರೋಮ ಬರುವಷ್ಟು. ರವೆ ತಗೊಂಡ ಕಪ್ಪಲ್ಲೇ ಒಂದು ಕಪ್ಪಿಗೆ ಒಂದು ಕ ಒಂದೂವರೆ ಅಥವಾ ಒಂದು ಒಂದು ಮುಕ್ಕಾಲು ಕಪ್ಪಷ್ಟು ಇದನ್ನು ಲೋ ಫ್ಲೇಮಲ್ಲಿ ನೀರನ್ನು ಬಿಸಿ ಆಗ್ಲಿಕ್ಕೆ ಇಡುವ. ಆ ಸೈಡ್ ನೋಡಿ, ರವೆ ಇಷ್ಟು ಫ್ರೈ ಆಗಬೇಕು, ಸಾಕು, ಸೈಡಿಗೆ ಇಡುವ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಮಸಾಲೆ ರೆಡಿ ಮಾಡ್ಲಿಕ್ಕೆ ಉಂಟು. ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಖಾರಕ್ಕನುಸಾರವಾಗಿ ನೋಡ್ಕೊಂಡು ಮೆಣಸು ಹಾಕ್ಕೊಳ್ಳಿ. ಇದು ಅಷ್ಟೊಂದು ಖಾರ ಇಲ್ಲ, ಹಾಗಾಗಿ ನಾಲ್ಕು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ಹಾಗೇನೊಂದು ನಾಲ್ಕು ಕಾಳು ಮೆಣಸು, ಒಂದು ಸಣ್ಣ ತುಂಡು ಶುಂಠಿ, ಒಂದು ಸಣ್ಣ ಪೀಸ್ ಚಕ್ಕೆ, ಹಾಗೇನೊಂದು ಎರಡು ಲವಂಗ, ಹಾಗೇನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ನೀರು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಬಬೇಕು. ಈಗ ಮಸಾಲ ಪೇಸ್ಟ್ ರೆಡಿ ಆದಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ತುಪ್ಪ ಕೂಡ ಹಾಕ್ಬೋದು, ತುಪ್ಪ ಮಿಕ್ಸ್ ಕೂಡ ಮಾಡ್ಬೋದು. ಎಣ್ಣೆಗೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ. ಸಾಸಿವೆ ಸಿಡಿದ ಮೇಲೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು. ಈ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಗ್ರೈಂಡ್ ಮಾಡಿಟ್ಟಂಥ ಪೇಸ್ಟ್ ಪೇಸ್ಟ್ ಸ್ವಲ್ಪ ನೈಸ್ ಗ್ರೈಂಡ್ ಮಾಡ್ಬೋದು, ತುಂಬ ನೈಸ್ ಬೇಡ, ಸ್ವಲ್ಪ ತರಿ ತರಿದ್ರೆ ಸಾಕು. ಈಗ ಹಸಿ ವಾಸನೆ ಹೋಗುವಷ್ಟು ಇದನ್ನು ಫ್ರೈ ಮಾಡುವ. ಈಗ ಒಂದು ಟೊಮೆಟೊ ಕೂಡ ಸೇರಿಸಿ ಟೊಮೆಟೊ ಸಾಫ್ಟ್ ಆಗುವಷ್ಟು ಮಿಕ್ಸ್ ಮಾಡುವ. ಈಗ ಇದಕ್ಕೆ ಒಂದು ಕ್ಯಾಪ್ಸಿಕಮ್ ಮತ್ತು ಒಂದು ಕ್ಯಾರೆಟನ್ನು ಈ ರೀತಿ ಕ್ಯಾರೆಟನ್ನು ಉದ್ದುದ್ದಾಗೆ ಕಟ್ ಮಾಡಿದ್ದೇನೆ. ಕ್ಯಾಪ್ಸಿಕಮ್ ಕೂಡ ಬೇಕಾದ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಸ್ವಲ್ಪ ಫ್ರೈ ಮಾಡುವ. ಈಗ ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ ಸ್ವಲ್ಪ ಫ್ರೈ ಆದಮೇಲೆ ಈ ಫ್ರೈ ಮಾಡಿಟ್ಟ ರವವನ್ನು ಕೂಡ ಇದಕ್ಕೆ ಸೇರಿಸಿ ಮಿಕ್ಸ್ ಕೊಡುವ. ನಿಮಗೆ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಬೇಯಬೇಕು ಅಂತ ಇದ್ದರೆ ಸ್ವಲ್ಪ ಜಾಸ್ತಿ ಬೇಯಿಸಿ. ನಾನು ಸ್ವಲ್ಪ ಕ್ರಂಚಿಯಾಗಿರಲಿ, ತರಕಾರಿ ಫುಲ್ಲು ಬೇಯಬಾರ್ದು, ನೈಂಟಿ ಪರ್ಸೆಂಟ್ ಬೆಂದರೆ ಸಾಕು, ಸ್ವಲ್ಪ ಕ್ರಂಚಿಯಾಗಿರಲಿ ಅಂತ ಸ್ವಲ್ಪನೇ ಫ್ರೈ ಮಾಡಿದ್ದೇನೆ. ಈಗ ಇದನ್ನು ಮಿಕ್ಸ್ ಕೊಟ್ಟು ತಕ್ಷಣ ಇಲ್ಲಿ ಕುದಿದಂಥ ಒಂದೂವರೆ ಗ್ಲಾಸ್ ನೀರನ್ನು ಹಾಕಿ ಮಿಕ್ಸ್ ಮಾಡುವ.
ಲೋ ಫ್ಲೇಮಲ್ಲೇ ಉಂಟು ಗ್ಯಾಸ್. ಕ್ಯಾಪ್ಸಿಕಮಲ್ಲಿ ಇಷ್ಟೇ ಹಾಕಬೇಕು ಅಂತಿಲ್ಲ, ಇನ್ನು ತರಕಾರಿ ಬೇರೆ ಕೂಡ ಹಾಕ್ಬೋದು, ಬಟಾಣಿ ಎಲ್ಲ. ನಾನಿಲ್ಲಿ ಸ್ವಲ್ಪ ತರಕಾರಿ ಜಾಸ್ತಿ ಇರಲಿ ಅಂತ ಇಷ್ಟು ಹಾಕಿದ್ದೇನೆ, ಇಷ್ಟು ಹಾಕಬೇಕು ಅಂತ ಕೂಡ ಇಲ್ಲ. ಇಲ್ಲಿ ನೋಡಿ, ರವಾಕ್ಕಿಂತ ಜಾಸ್ತಿ ಕ್ಯಾಪ್ಸಿಕಮ್ ಕ್ಯಾರೆಟೇ ಕಾಣ್ತಾ ಉಂಟು. ನೋಡಿ, ಇಷ್ಟು ಗಟ್ಟಿ ಆಗ್ತಾ ಬರುವಾಗ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಮುಚ್ಚಳ ಮುಚ್ಚಿಡುವ. ಸ್ವಲ್ಪ ಹೊತ್ತಿನ ನಂತರ ಮುಚ್ಚಳ ತೆಗೆಯುವ. ಉದುರುದುರಾಗಿ ರವೆ ಬರ್ತದೆ. ಮುಚ್ಚಳ ಮುಚ್ಚುವ ಮೊದಲು ನೀವು ಇದಕ್ಕೆ ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಬೋದು. ನಾನು ಟೊಮೆಟೊ ಹುಳಿ ಉಂಟು, ಅದಕ್ಕೆ ಲೆಮನ್ ಜ್ಯೂಸ್ ಹಾಕಲಿಲ್ಲ. ಈಗ ಸ್ವಲ್ಪ ಹೊತ್ತಾಗಿದೆ, ಒಂದು ಐದು ನಿಮಿಷ ಬಿಟ್ಟರು ಸಾಕು. ನೋಡಿ ಹೇಗೆ ಬಂದಿದೆ ಉದುರುದುರಾಗಿ ರವೆ. ನೋಡಿ ಹೇಗೆ ಬಿಟ್ ಬಿಡ್ತಾ ಇದೆ ಅಂತ ಬಾಣಲೆಯಿಂದ.
ಸ್ಪೆಷಲ್ ಆಗಿ ಪರಿಮಳ ತುಂಬ ರುಚಿಯಾಗಿ ಬಂದಿದೆ.
ನೋಡಿ ಎಷ್ಟು ಟೇಸ್ಟಿಯಾಗಿ ಬಂದಿದೆ.
ಟೇಸ್ಟ್ ವೈಸ್ ಅಂತೂ ಸೂಪರ್, ಪರಿಮಳ ಕೂಡ ಡಿಫ್ರೆಂಟ್ ಆಗಿದೆ. ಸಖತ್ತಾಗ್ತದೆ. ಮಧ್ಯೆ ಮಧ್ಯೆ ತರಕಾರಿ ಎಲ್ಲ ತಿನ್ನಲಿಕ್ಕೆ ಸಿಗುವಾಗ ಒಮ್ಮೆ ಇದೇ ರೀತಿ ಟ್ರೈ ಮಾಡಿ, ತುಂಬ ಸೂಪರ್ ಆಗ್ತದೆ. ಮನೆಯವರಿಗೆಲ್ಲರೂ ತುಂಬ ಇಷ್ಟ.